ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ತ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಸರ್ಕಾರದ ಅಧಿಸೂಚನೆಯಂತೆ ರಾಜ್ಯದ ಬೆಂಗಳೂರು ನಗರ, ತುಮಕೂರು ಮತ್ತು ಬೆಳಗಾವಿ ಜಿಲ್ಲೆಗಳಲ್ಲಿ ಈಗಾಗಲೇ ಎನಿವೇರ್ ನೋಂದಣಿ ವ್ಯವಸ್ಥೆ ಜಾರಿಯಾಗಿರುತ್ತದೆ. ಈ ಎನಿವೇರ್ ನೋಂದಣಿ ವ್ಯವಸ್ಥೆ ಎಂದರೆ, ನೀವು ಯಾವುದೇ ಸ್ಥಿರಾಸ್ತಿ ಇರುವ ಜಿಲ್ಲೆಯ ಯಾವುದೇ ಉಪನೋಂದಣಿ ಕಚೇರಿಗಳಲ್ಲಿ ನಿಮ್ಮ ಸ್ಥಿರಾಸ್ತಿಗಳನ್ನು ನೋಂದಣಿ ಮಾಡಿಕೊಳ್ಬೋದು. ಈ ಹಿಂದೆ ಸ್ಥಿರಾಸ್ತಿ ಇರುವ ಆಯಾ ತಾಲೂಕಿನ ಉಪನೋಂದಣಿ ಕಚೇರಿಗಳಲ್ಲಿ ಮಾತ್ರ ನೋಂದಣಿಯನ್ನು ಮಾಡುತ್ತಿದ್ರಿ. ಈಗ ಚಿಕ್ಕಮಗಳೂರು ಜಿಲ್ಲೆಯ 7 ಉಪನೋಂದಣಿ ಕಚೇರಿಗಳಲ್ಲಿ ಯಾವ ಉಪನೋಂದಣಿ ಕಚೇರಿಗೆ ಆದರೂ ಹಾಜರಾಗಿ ತಮ್ಮ ಸ್ಥಿರಾಸ್ತಿಗಳನ್ನು ನೋಂದಣಿ ಮಾಡ್ಕೋಬೋದು. ಇವಾಗ ಆನ್ಲೈನ್ ನೋಂದಣಿ ಜಾರಿ ಇರೋದ್ರಿಂದ ಸ್ಲಾಟಲ್ಲಿ ತಮ್ಮ ನೋಂದಣಿಯನ್ನು ಮುಂಚೆನೇ ಬುಕ್ ಮಾಡಿಬಿಟ್ಟು ಸಮಯ ಮತ್ತು ದಿನಾಂಕ ನಿಗದಿ ಮಾಡಿಕೊಂಡು ಆ ಸಮಯ ಒಂದು ಅರ್ಧ ಗಂಟೆ ಮುಂಚೆ ನೀವು ಕಚೇರಿಗೆ ಹಾಜರಾಗ್ಬಿಟ್ಟು ಎಲ್ಲ ಪಕ್ಷಕಾರರೊಂದಿಗೆ ನೋಂದಣಿನ ಅರ್ಧ ಗಂಟೆಯಲ್ಲಿ ಮತ್ತೆ ಪೂರ್ಣಗೊಳಿಸ್ಕೊಳ್ಬೋದು. ಈ ಎನಿವೇರ್ ನೋಂದಣಿಯಿಂದ ನಿಮಗೆ ನೋಂದಣಿಯಾದ ದಸ್ತಾವೇಜುಗಳು ಶೀಘ್ರವಾಗಿ ದೊರೆಯುತ್ತೆ. ಮತ್ತು EC ನಮ್ಮ ಗಣಕಯಂತ್ರ ಜಾರಿ ಬಂದಿತ್ತು 2004ರಿಂದ ಇತ್ತೀಚೆಗೆ ಎಲ್ಲ ECನೂ ಸಹ ನಾವು ಯಾವುದೇ ಒಂದು ಉಪನೋಂದಣಿ ಕಚೇರಿಯಲ್ಲಿ ಪಡಿಬೋದು. ಈಗ ಆಧಾರ್ ಕಾರ್ಡ್ ಅಂತ ಒಂದು ಅಥೆಂಟಿಕೇಶನ್ನು ಮಾಡ್ತಾ ಇದ್ದೀವಿ. ಈ ಆಧಾರ್ ಕಾರ್ಡ್ ಅಥೆಂಟಿಕೇಶನಲ್ಲಿ ನಿಮಗೆ OTP ಬರುತ್ತೆ ನಿಮಗೆ ನೋಂದಣಿ ಪ್ರಕ್ರಿಯೆ ಬಗ್ಗೆ. ಆ OTP ನಿಗದಿ ಆದಮೇಲೆ ನೀವು ನೋಂದಣಿಗೆ ಹಾಜರಾಗ್ರಿ. ಈ ಆಧಾರ್ ಮಾಡಿರೋದ್ರಿಂದ ಇವಾಗ ಬೇರೆಯವರು ಮೋಸ ವಂಚನೆ ಆ ಥರ ಮಾಡೋದು ಎಲ್ಲ ತಪ್ಪುತ್ತೆ ನಿಮಗೆ. ನೋಂದಣಿಯಲ್ಲಿ ನೀವೇ ನಿಮ್ಮ ಆಸ್ತಿಯನ್ನು ನೋಂದಣಿ ಮಾಡ್ಕೊಳ್ಳೋದು ಇದರಲ್ಲಿ ನಮಗೆ ಅನುಕೂಲ ಆಗಿದೆ. ಆದ್ದರಿಂದ ಎಲ್ಲರೂ ಆಧಾರ್ ಅಥೆಂಟಿಕೇಶನ್ನ ಮಾಡಿರಿ. ಸೆಪ್ಟೆಂಬರ್ 2ರಿಂದ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎನಿವೇರ್ ನೋಂದಣಿ ಜಾರಿ ಆಗ್ತಾ ಇದೆ. ಇದರ ಅನುಕೂಲನ ಎಲ್ಲ ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ತ ಸಾರ್ವಜನಿಕರು ಪಡೆದುಕೊಳ್ಳಬಹುದಾಗಿರುತ್ತೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.